bussiness ಅಂತ ಬಂದಾಗ ಸೊ ಎಲ್ಲಾನು ರಿಸ್ಕ್ ಇಲ್ಲದೆ ಯಾವ ವರ್ಕ್ ಕೂಡ ಇರಲ್ಲ, ಎಲ್ಲಾನು ರಿಸ್ಕ್ ಇರುತ್ತೆ. ಸೊ 4, 5, 10 ಈ ತರ ಏನಿದೆ ಅಲ್ಲ ಸಾಕಾಣಿಕೆ ಈಸಿಯಾಗಿ ಮಾಡ್ಬೋದು. ದೊಡ್ಡದಾಗಿ ಮಾಡಿದಾಗ ಒಂಚೂರು ಲಾಸ್ ಅನ್ನೋದು ಇರುತ್ತೆ. ಇಲ್ಲ ಅನುಭವ ಎಲ್ಲ ರೈತರಿಗೆ ಆಗಿಲ್ಲ ಫಾರ್ಮಿಂಗ್ ಬಗ್ಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಅದ್ರ ಬಗ್ಗೆ ಸ್ಯಾಟಿಸ್ಫೈಡ್ ಆಗಿ ಇನ್ಫಾರ್ಮೇಶನ್ ಕೂಡ ಇಲ್ದೇ ಇರೋ ಕಾರಣ ನಮ್ಮ ಜನರಿಗೆ ಹೋಗಿ ದುಡಿಯನಿ ಕತ್ತಿ ತರ ದುಡ್ಡು ಬರ್ತಾರೆ. ಒಂದಿನ 400 ಕೂಡ ಹೆಣ್ಮಕ್ಳಿಗಂತೂ 300 ರೂಪಾಯಿ ಸಿಗಂಗಿಲ್ಲ. ಕತ್ತಿ ದುಡಿಯೋಂಗ್ ಯಾವ್ದು ಬೆಸ್ಟ್ ಅಂತಂದ್ರೆ ದುಡಿಯೋದೇ ಬೆಸ್ಟ್ ಅಂತ. ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಮಾಡ್ಕೋಬೇಡಿ. ನೀವು bussiness ಅಲ್ಲಿ ಇಂಟ್ರೆಸ್ಟ್ ಇದೆಲ್ಲ bussiness ಕೂಡ ಮಾಡ್ಕೊಳ್ಳಿ. ಏನೋ ಬೇಡಪ್ಪ ಆರಾಮಾಗಿ ರಿಸ್ಕ್ ಇಲ್ದೇನೆ ರಿಚ್ ಮಾಡೋಣ ಅಂತಂದ್ರೆ ಈ ತರ ಮಾಡ್ಬೋದು. ಏನ್ ಕಷ್ಟ ಎಲ್ಲ ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೇ ಇಲ್ಲ. 3 ಮರಿ 100 ಅಲ್ಲ, ಆಲ್ಮೋಸ್ಟ್ 400 ಕೂಡ ಸಾಕ್ತಿರೋ ನಮ್ಮ ಮುಂದೆ ಇದ್ದಾರೆ. ಬಟ್ ನೀವು ಎಷ್ಟು ಮರಿ ಸಾಕ್ತಿರಲ್ಲ ಅಷ್ಟು ನಿಮ್ಗೆ ರಿಸ್ಕ್ ಇರುತ್ತೆ, ಮತ್ತೆ ಆಮೇಲೆ ಅಲ್ಲಿ ಕೂಡ ಅಷ್ಟೇ ರಿಚ್ ಇರುತ್ತೆ. ಹಿಂಗಾಗಿ ಇವತ್ತು ವಿಡಿಯೋ ಮಾಡೋದ್ ಕಾರಣ ಬಂದ್ಬಿಟ್ಟು ಗೋಟ್ ಫಾರ್ಮ್ ಮತ್ತೆ ಸಿ ಫಾರ್ಮ್ ಬಗ್ಗೆ ಹೇಳಕ್ ಮಾಡ್ತಾ ಇದ್ದೀನಿ. ಕೆಲವೊಂದಿಷ್ಟು ದಿನಗಳಾಯ್ತು ನಾವು ವಿಡಿಯೋ ಮಾಡಿದೇನೆ. ಸೊ ಯಾವ್ದು ವಿಡಿಯೋ ಕೂಡ ನಾವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿಲ್ಲ. ಕೆಲವೊಂದಿಷ್ಟು ಕಸ್ಟಮರ್ಸ್ ಆಗಿರ್ಬೋದು, ಸೊ ಡೀಲರ್ಸ್ ಆಗಿರ್ಬೋದು, ಆಮೇಲೆ ರೈತರು ಕೂಡ ಫೋನ್ ಹಚ್ಚಿ ಸರ್ ಹೆಂಗೆ ಇದು ಫಾರ್ಮ್ ಅನ್ನ ಮಾಡೋದು, ಆಮೇಲೆ ಸಿ ಫಾರ್ಮ್ ಅಲ್ಲಿ ಹೆಂಗ್ ಮಾಡ್ಬೇಕು, ಆಮೇಲೆ ಟಗರು ಸಾಕಾಣಿಕೆ ಯಾವ ರೀತಿ ಅಂತಾನೆ ಫೋನ್ ಹಚ್ಚಿದ್ದಾರೆ. ಬಟ್ ಕ್ಲಾರಿಟಿ ಆಗಿ ಸ್ಯಾಟಿಸ್ಫೈಡ್ ಆಗಿ ಕೈ ತಗೊಳಲ್ಲ ಪ್ರಾಜೆಕ್ಟ್ ಅನ್ನ, ಸುಮ್ನೆ ಹಂಗೆ ಕೇಳಿ ಹಂಗೆ ಫೋನ್ ಬಿಟ್ಬಿಡ್ತಾರೆ. ಫೋರ್ಸ್ ಏನಿಲ್ಲ. ಈ ಸಿ ಫಾರ್ಮಿಂಗ್ ಅನ್ನ ಫಸ್ಟ್ ತಿಳ್ಕೊಳ್ಳಿ, ಏನು ಎಂತ ಸೊ ಹೆಂಗಿದೆ ಅನ್ನೋದು ಫಸ್ಟ್ ನೋಡ್ಲಿ. ಆಮೇಲೆ bussiness ಅಂತ ಬಂದಾಗ ಸೊ ಎಲ್ಲಾನು ರಿಸ್ಕ್ ಇಲ್ಲದೆ ಯಾವ ವರ್ಕ್ ಕೂಡ ಇರಲ್ಲ, ಎಲ್ಲಾನು ರಿಸ್ಕ್ ಇರುತ್ತೆ. ಸೊ ಒಂದು bussiness ಅಂತ ಬಂದಾಗ ಒಂದು ಹೋಟೆಲ್ ಇರ್ಬೋದು, ಒಂದು ಬಡ್ಡಿ ವ್ಯವಹಾರ ಇರ್ಬೋದು, ಒಂದು ಫೈನಾನ್ಸ್ ಇರ್ಬೋದು, ಆಮೇಲೆ ಗೋಲ್ಡ್ ಫೈನಾನ್ಸ್ ಇರ್ಬೋದು. ನೀವು ಸೊ ಯಾವ್ದೇ ತಗೊಳ್ಳಿ, ಒಂದು bussiness ಅಂದಾಗ ರಿಸ್ಕ್ ಇದ್ರೇನೆ ಅಲ್ಲಿ ದುಡ್ಡು ಇರುತ್ತೆ. ನಾವು ಅದಕ್ಕೆ ಯೂಟ್ಯೂಬ್ ಅಲ್ಲಿ ಹೇಳ್ಬಿಟ್ಟಿದ್ದೀವಿ, ರಿಸ್ಕ್ ಅಂಡ್ ರಿಚ್ ಅಂತಾನೆ ಹೇಳಿದೀವಿ. ನಿಮ್ಗೆ ಅದು ಅರ್ಥ ಆಗಿದೆ ಎಲ್ಲ ಗೊತ್ತಿಲ್ಲ. ಆ ಟಗರು ಸಾಕಾಣಿಕೆಯಲ್ಲಿ ಆಲ್ಮೋಸ್ಟ್ ಆಲ್ ಕೆಲವೊಂದಿಷ್ಟು ಜನ ಸಾಕಿದ್ದಾರೆ. ಸೊ ಹೆಂಗಂದ್ರೆ ನಾರ್ಮಲ್ ಆಗಿ ಸಾಕಿದ್ರೆ ನೀವು ಟಗರು ಸಾಕಾಣಿಕೆ ಒಂದು 4, 5, 10 ಈ ತರ ಏನಿದೆ ಅಲ್ಲ ಸಾಕಾಣಿಕೆ ಈಸಿಯಾಗಿ ಮಾಡ್ಬೋದು. ಮನೆ ಮುಂದ್ಗಡೆ ಕಟ್ಕೊಂಡು ಮನೇಲಿ ಯಾರೋ ಅಮ್ಮ ಅಪ್ಪ ಇರ್ತಾರೆ, ಎಲ್ಲ ಮುದುಕಿ ಇರ್ತಾರೆ, ಮನೆ ಮುಂದೆ ನೋಡ್ಕೊಂಡು ಹೋಗ್ಬಿಡ್ತಾರೆ. 4, 5 ಟಗರ ಸಾಕೋರಿಗೆ ಅದು ಬಹಳ ಈಸಿ. ಅದು 4, 5 ಟಗರ ಅಂತೂ ಯಾರಾದ್ರೂ ಅನುಭವಸ್ಥರು ಅಲ್ಲ, ಆಲ್ಮೋಸ್ಟ್ ಅಲ್ಲ ಏನು ಗೊತ್ತಿಲ್ಲಪ್ಪ ಅವ್ನಿಗೆ ಅನ್ಪಡ್ಸೋಳ ಮಗ ಕರ್ಕೊಂಬಂದ್ ಬಿಡ್ರಿ ಅಂತಂದ್ರೆ ಅವ್ನು ಮಾಡ್ತಾನೆ. ಅವ್ನು 4 ಟಗರ, 5 ಟಗರ, 2 ಟಗರ, 3 ಟಗರ ಸಾಕಂತಾರೆ. ಏನ್ ಅದಕ್ಕೇನು ಫರ್ಕ್ ಬೀಳಂಗಿಲ್ಲ. ಈಗ ನಾವು ಮನೇಲಿ ನಾವು 4 ಜನ ಇರ್ತೀವಿ, 4 ಜನ ಅದಕ್ಕೊಂದು ಹೊತ್ತು ಊಟ ಹಾಕಂಗಿಲ್ಲ ನಮ್ಮಿಂದ, ಹೌದು? ಆ ತರ ಆಗ್ಬಿಡುತ್ತೆ. ಆ ತರ ಆದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ನಾವು ಆ ಟಗರಿಗೆ ಏನೇ ನಾವು ಮೆಡಿಸಿನ್ ಹಾಕಿರ್ಲಿ, ಒಂದ್ 100 ರೂಪಾಯಿ ಮೆಡಿಸಿನ್ ಹಾಕಿರ್ತೀವಿ, ಒಂದ್ 200 ರೂಪಾಯಿ ಗುಳಿಗೆ ಹಾಕಿರ್ತೀವಿ, ಅದಕ್ಕೆ ಕಾಳು ಅಂತ ಇಟ್ಟಿರ್ತೀವಿ. ಒಂದ್ ಮನೇಲಿ ಏನೋ ಅಕ್ಕಿ ನುಚ್ಚು ಗೋಧಿ ಇತ್ತು, ಸುಮ್ಮನೆ ನಾವು ತಿನ್ನೋದ್ರಲ್ಲಿ ಒಂದ್ ಅರ್ಧ ಹಾಕಿರ್ತೀವಿ, ಅದು ಕೂಡ ನಮ್ಗೆ ಕಂಡು ಬರಂಗಿಲ್ಲ, ಖರ್ಚಾಗಂಗಿಲ್ಲ. ಹಿಂಗಾಗಿ ಏನ್ ಅನ್ಸುತ್ತೆ, ಸೊ ಮನೇಲಿ 2, 3 ಸಾಕಿರ್ತಾರೆ, ಸಾಕಿ ಒಂದು 20,000 25,000 ಮಾರ್ಕೊಂಡಿರ್ತಾರೆ. 2, 3 ಸಾಕೋದ್ರಿಂದನೇ ಚೆನ್ನಾಗಿದೆ ಲಾಭ ಇದೆಲ್ಲ. 20, 30 ಸಾಕೋದೆಲ್ಲ ವೇಸ್ಟ್, 40, 50 ಸಾಕಿದ್ರೆ ಲಾಸ್ ಆಗ್ತದೆ. ಅದು ದೊಡ್ಡದಾಗಿ ಮಾಡಿದಾಗ ಒಂಚೂರು ಲಾಸ್ ಅನ್ನೋದು ಇರುತ್ತೆ, ಇಲ್ಲ ಅಂತ ಹೇಳಿಲ್ಲ. ದೊಡ್ಡದಾಗಿ ಈಗ 50 ಟಗರ ಸಾಕೊಳ್ಳಿ, 100 ಟಗರ ಸಾಕೊಳ್ಳಿ, 2, 3 ಟಗರ ಸತ್ರ ನೀವು ತಲೆನೇ ಕೆಡ್ಸಕ್ ಹೋಗ್ಬೇಡ್ರಿ. ನಾವು ಅದಕ್ಕೆ ಹೇಳೋದು ಪ್ರತಿಯೊಬ್ಬರಿಗೆ 50 ನೀವು ಟಗರ ಸಾಕಂಗಿತ್ತಂದ್ರೆ ಎಕ್ಸ್ಟ್ರಾ ಒಂದ್ 51 2 ಹಾಕಮ್ಮ ಮಿನಿಮಮ್ ಅಂತಂದ್ರೆ ಒಂದಲ್ಲ ಎರಡು ಫಿಕ್ಸ್ ಹೋಗ್ತವೆ. ಕೆಲವೊಂದಿಷ್ಟು ಅಂಗಡಿಯಲ್ಲಿ ಬಂದು ಒಂದಷ್ಟು ಮಾಜಾ ಪೆಪ್ಸಿ ಬಿಟ್ಲಿ ಒಂದು 100 ಮಾಜಾ ಕೊಟ್ರೆ ಆಮೇಲೆ ಎಕ್ಸ್ಟ್ರಾ ಒಂದೆರಡು ಹೊಡೆದು ಹೊಡಿಬೋದು ಅಂತ ಎಕ್ಸ್ಟ್ರಾ ಹೆಂಗ್ ಕೊಡ್ತಲ್ಲ, ಆ ತರ ನೀವು ಕೂಡ ಟಗರ ಸಾಕಾಣಿಕೆ ಮಾಡೋರಾಗಿರ್ಬೋದು ಯಾರಾಗಿರ್ಬೋದು ಒಂದ್ ಎಕ್ಸ್ಟ್ರಾ 2 ಹಾಕೊಳ್ಬೇಕು. ಏನಂತಂದ್ರೆ ಫಾರ್ಮಿಂಗ್ ಅನ್ನೋದ್ರಲ್ಲಿ ಡೆತ್ ಆಗ್ತವೆ, ಒಂದೆರಡು ಡೆತ್ ಆಗ್ತವೆ. ಬಟ್ ಅದನ್ನೇ ಸೀರಿಯಸ್ ತಗೊಂಡು ಅಯ್ಯೋ ಹೋಯ್ತಲ್ಲ, ಒಂದು 5-5 ಸಾವಿರ 10,000 ರೂಪಾಯಿ ಇಲ್ಲ, ಸೊ 6-6 12,000 ರೂಪಾಯಿ, ಎರಡು ಸತ್ರೆ 6,000 12,000 ಹೋಗುತ್ತಲ್ಲ, ಸೊ ಹಿಂಗೆ ಮಾಡೋದು ಎಲ್ಲ ಲಾಸ್ ಆಗುತ್ತಲ್ಲ ಅನ್ಕೊಂಬಿಟ್ಟು ಇದು ಮಾಡ್ಕೊಕ್ ಹೋಗ್ಬೇಡಿ. ಪಾಪ ಅನುಭವ ಎಲ್ಲ ರೈತರಿಗೆ ಆಗಿರಲಿ, ಸೊ ಜನಗಳಾಗಿರಲಿ, ಸೊ ಕ್ಲಾರಿಟಿ ಇಲ್ಲ ಫಾರ್ಮಿಂಗ್ ಬಗ್ಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಅದ್ರ ಬಗ್ಗೆ ಸ್ಯಾಟಿಸ್ಫೈಡ್ ಆಗಿ ಇನ್ಫಾರ್ಮೇಶನ್ ಕೂಡ ಇಲ್ಲದೆ ಇರೋ ಕಾರಣಕ್ಕಾಗಿ ಅವರು ಆ ತರ ಮೈಂಡ್ ಔಟ್ ಅಲ್ಲಿ ಹೇಳ್ತಾರೆ. ನೀವು ಬೇಕಾದ್ರೆ ಹೇಳಿ ನಮ್ಮ ಜನರಿಗೆ ಹೋಗಿ ದುಡಿಯನಿ ಕತ್ತಿ ತರ ದುಡ್ಡು ಬರ್ತಾರೆ, ಒಂದಿನ 400 ಕೂಡ ಸಿಗಂಗಿಲ್ಲ, ಹೆಣ್ಮಕ್ಳಿಗಂತೂ 300 ರೂಪಾಯಿ ಸಿಗಂಗಿಲ್ಲ. ಕತ್ತಿ ದುಡಿದಂಗೆ ದುಡಿ ಯಾವತ್ತು ಬೆಸ್ಟ್ ಅಂತಂದ್ರೆ ದುಡಿಯೋದೇ ಬೆಸ್ಟ್ ಅಂತ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರು ಅದ್ರಲ್ಲೇ ನಾವು ದುಡಿಯೋದು ಉಣ್ಣೋದೇ ನಮ್ಮ ಜೀವನ ಅಂತ ಹೇಳ್ಕೊಂಡು ಹೋಗ್ತಾ ಇದಾರೆ. ಸೊ ಯುವಕರು ಅರ್ಥ ಮಾಡ್ಕೊಳ್ಬೇಕು, ಯುವ ರೈತರು ಆಗಿರ್ಲಿ, ಯುವ ಉದ್ಯಮದಾರರಾಗಿರ್ಲಿ, ಇವ್ರು ಅರ್ಥ ಮಾಡ್ಕೊಳ್ಬೇಕು. ನೀವು ಫಾರ್ಮಿಂಗ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಮಾಡ್ಕೋಬೇಡಿ, ನೀವು bussiness ಅಲ್ಲಿ ಇಂಟ್ರೆಸ್ಟ್ ಇದೆಲ್ಲ bussiness ಕೂಡ ಮಾಡ್ಕೊಳ್ಳಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನೋದು ಇಂಡಿಯಾದಲ್ಲಿ ಟಾಪ್ ಲೆವೆಲ್ ಅಲ್ಲಿ ಇದೆ, ನೀವು ಯಾವ್ದಾದ್ರು ಚಾಯ್ಸ್ ಮಾಡ್ಕೋಬಹುದು. ಏನೋ ಬೇಡಪ್ಪ ಆರಾಮಾಗಿ ರಿಸ್ಕ್ ಇಲ್ದೇನೆ ರಿಚ್ ಮಾಡೋಣ ಅಂತಂದ್ರೆ ಈ ತರ ಮಾಡ್ಬೋದು, ಸಾಕಾಣಿಕೆ ಮಾಡ್ಬೋದು. ಆಕ್ಚುಲಿ ಫಸ್ಟ್ ಆಫ್ ಆಲ್ ಈ ಒಂದು ಫಾರ್ಮಿಂಗ್ ಬಗ್ಗೆ ಇಂಟ್ರೆಸ್ಟ್ ಇಲ್ದಾರೆ ವಿಡಿಯೋನ ನೋಡ್ಲಿಕ್ಕೆ ಹೋಗ್ಬೇಡಿ. ಟೈಮ್ ವೇಸ್ಟ್ ಆಗ್ತದೆ, ಎನರ್ಜಿ ವೇಸ್ಟ್ ಆಗ್ತದೆ, ಆಮೇಲೆ ಎಲ್ಲಾನು ವೇಸ್ಟ್ ಆಗ್ತದೆ. ಹಂಗೆ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಇದನ್ನ ಪರ್ಫೆಕ್ಟ್ ಆಗಿ ನಮ್ಮ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಒಂದು ಕಂಟೆಸ್ಟೆಂಟ್ ಕೊಟ್ಟಿದೆ, ಅದನ್ನು ನೋಡಿ ಎಲ್ಲ ನಾವು ಮುಂದೆ ಅಪ್ಲೋಡ್ ಮಾಡ್ತಿರೋ ವಿಡಿಯೋಗಳನ್ನು ಕೂಡ ನೀವು ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗ 100 ಮರಿ ಸಾಕೋದು ಬಹಳ ಕಷ್ಟ ಇದೆ. ಅದೇನ್ ಕಷ್ಟ ಇಲ್ಲ, ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೇ ಇಲ್ಲ. 100 ಮರಿ 100ಅಲ್ಲ, ಆಲ್ಮೋಸ್ಟ್ 400 ಕೂಡ ಸಾಕ್ತಿರೋ ನಮ್ಮ ಮುಂದೆ ಇದ್ದಾರೆ. ಬಟ್ ನೀವು ಎಷ್ಟು ಮರಿ ಸಾಕ್ತಿರಲ್ಲ ಅಷ್ಟು ನಿಮಗೆ ರಿಸ್ಕ್ ಇರುತ್ತೆ, ಮತ್ತೆ ಆಮೇಲೆ ಅಲ್ಲಿ ಕೂಡ ಅದಷ್ಟೇ ರಿಚ್ ಇರುತ್ತೆ. ಹಿಂಗಾಗಿ 50 ಟಗರ ಸಾಕಾಣಿಕೆ ಅನ್ನೋದು ದೊಡ್ಡದಲ್ಲ, 25 ಸಾಕಾಣಿಕೆ ಅಂತೂ ದೊಡ್ಡದಲ್ಲ. ಒಂದ್ಸರ್ತಿ ಸಾಕಳಿ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಆಮೇಲೆ IPI shed ಅಂತ ಮಾಡೋಕೆ ಹೋಗ್ಬೇಡ, ನಾರ್ಮಲ್ ಆಗಿ ಮಾಡ್ಕೊಳ್ಳಿ. ಸುಮ್ಮನೆ ಒಂದು 50-60 ಸಾವಿರಲ್ಲಿ ಈ ಟೈಮಲ್ಲಿ ಟಗರುಗಳು ಮೋಸ್ಟ್ಲಿ ಈ ವರ್ಷ 2024-25ರಲ್ಲಿ ಸಿಕ್ಕಾಪಟ್ಟೆ ಡಿಸೀಸ್ ರೋಗ ಅನ್ನೋದು ಭಾಳ ಇತ್ತು. ಕುರಿಗಳಿಗಾಗಿರ್ಲಿ ಮತ್ತು ಗೋಟಿಗಾಗಿರ್ಲಿ ಮತ್ತು ಸಣ್ಣ ಸಣ್ಣಗಾಗಿರ್ಲಿ ಸಿಕ್ಕಾಪಟ್ಟೆ ಡಿಸೀಸ್ ಇತ್ತು, ಅದೇನೋ ಗೊತ್ತಿಲ್ಲ. ಬಟ್ ಈ ಡಿಸೀಸನ್ನು ಕಂಟ್ರೋಲ್ ಮಾಡ್ಕೋ ಒಂದು ಅನುಭವ ನಿಮ್ಮ ಹತ್ರ ಇರಬೇಕು. ಇಲ್ದಿದ್ರೆ ನೀವು ಸ್ವಲ್ಪ ಕೇಳಬೇಕು, ಮಾಹಿತಿ ಇದ್ದರ ಹತ್ರ, ಅನುಭವ ಇದ್ದರ ಹತ್ರ ನೀವು ಕೇಳಿ ಇದು ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಹೊಸದಾಗಿ ಫಾರ್ಮಿಂಗ್ ಮಾಡೋರಿಗೆ ಏನ್ ಹೇಳ್ತೇನಪ್ಪ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಇಷ್ಟು ಲಾಭ ಅಂತ ಇಲ್ಲಿ ಫಿಕ್ಸ್ ಇರುತ್ತೆ, ನೀವು ಅದ್ರ ಬಗ್ಗೆ ಏನ್ ತಲೆ ಕೆಡಿಸೋಂಗಿಲ್ಲ, ಅದ್ರ ಬಗ್ಗೆ ಏನಿಲ್ಲ. ಅವ್ನು ನಿಮ್ಗೆ ಹೇಳಿದಿನಲ್ಲ ಫಸ್ಟ್ ಆಗಿ, ಟಗರ ಮರಲ್ಲಿ ಎರಡು ತರ ಸಾಕಾಣಿಕೆ ಇರುತ್ತೆ. ಒಂದು ಟಗರ ತಂದ್ರೆ ಒಂದು ವರ್ಷ ಕಟ್ಟಿ ಮೇಯಿಸೋದು ಒಂದು ತರ, ಆಮೇಲೆ ಒಂದು ಟಗರ ತಂದ್ಮೇಲೆ 5-6 ತಿಂಗಳು ಮೇಯಿಸಿ ಸಾಕಾಣಿಕೆ ಮಾಡಿ ಮಾರೋದು ಒಂದ್ ತರ, ಎರಡು ತರ ಸಾಕಾಣಿಕೆ ಬರ್ತದೆ. ಅದರಲ್ಲಿ ನೀವು ಯಾವ್ದಾದ್ರು ಚಾಯ್ಸ್ ಮಾಡ್ಕೋಬಹುದು. ಇನ್ನೊಂದೇನಪ್ಪ ಅಂತಂದ್ರೆ, ಇಲ್ಲ ನಮ್ಗೆ 50-100 ಮರಿ ಸಾಕೋದಾಗಲ್ಲ, ಬಹಳ ರಿಸ್ಕ್ ಅಂತಂದ್ರೆ, ಒಂದೊಂದು 25 ಚೆನ್ನಾಗಿರೋ 7-8 ಸಾವಿರ ರೂಪಾಯಿ ಚೆನ್ನಾಗಿ ಬೀಜ ಮರಿ ಇರೋನ ತಗೊಂಬಂದು ಸಾಕೊಂಡು 25 ಮರಿ ಸಾಕೊಂಡು ಒಂದು ವರ್ಷ ಬಿಟ್ಟು ಮಾರಿದ್ರೆ 22, 18, 19, 24, 25 ಹಿಂಗೆಲ್ಲ ಹೋಗ್ತದೆ, ಸೇಲ್ ಆಗ್ತದೆ. ಸೇಲ್ ಆದಾಗ ಸೊ ನಿಮಗೆ ಅಲ್ಲಿ ಎವರೇಜಲ್ಲಿ ಒಂದು ಲಾಭ ಉಳಿಯುತ್ತೆ. ಆಮೇಲೆ ಈಗ ವರ್ಷಕ್ಕೆ 2 ಬ್ಯಾಚ್ ಮಾಡೋದು ಭಾಳ ಕಷ್ಟ, ಭಾಳ ಅಂದ್ರೆ ಭಾಳ ಕಷ್ಟ. ಬಟ್ ಅದು ಗೊತ್ತಿದ್ದವರಿಗೆ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಕೆಲವೊಂದಿಷ್ಟು ವರ್ಷಕ್ಕೆ 3 ಬ್ಯಾಚ್ ಕೂಡ ಮಾಡ್ತಾರೆ, ನಾನು ನೋಡಿದ್ದೀನಿ ಕಣ್ಣಾರೆ. 3 ಬ್ಯಾಚ್ ಹೆಂಗಪ್ಪ ಅಂದರೆ, ಮರಿ 7,000 7,000 ತರ್ತಾರೆ, ತಂದು ಅದನ್ನು 3 ತಿಂಗಳಿಟ್ಟು ಆಮೇಲೆ ವಾಪಸ್ ತಿರ್ಗಾ ಒಂದು 12,000 13,000ಕ್ಕೆ ಮಾರಿಬಿಡ್ತಾರೆ. ಮಾರಿ ಆಮೇಲೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ಮಾಡ್ತಾರೆ. ಈ ಥರ ಮೂರು ಕೂಡ ಬ್ಯಾಚ್ ಮಾಡೋರಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಎರಡು ಬ್ಯಾಚ್ ಮಾಡ್ಬೋದು. ಮೂರು ಬ್ಯಾಚ್ ಕೂಡ ಭಾಳ ರಿಸ್ಕ್ ಆಗುತ್ತೆ. ಎರಡು ಬ್ಯಾಚ್ಗೆ ರಿಸ್ಕ್ ಆಗುತ್ತೆ, ಮೂರು ಬ್ಯಾಚ್ ಅಂತ ಆಗಲ್ಲ. ಆಮೇಲೆ ಒಂದು ವರ್ಷಕ್ಕೆ ಒಂದು ಬ್ಯಾಚ್ ಅಂತ ಮಾಡ್ಬೋದು. ಏನು ಅದ್ರಾಗೆಲ್ಲ ನಾವು ಭಾಳ ತೊಂದರೆ ಇಲ್ಲ. ಎಲ್ಲ ಆಲ್ಮೋಸ್ಟ್ ಆಲ್ ಹಳ್ಳಿಗಾಡಲ್ಲಿ ಆಗಿರ್ಬೋದು, ಕೆಲವೊಂದಿಷ್ಟು ಕಡೆ ಆಗಿರ್ಬೋದು, ಆಮೇಲೆ ಬೀಜ ಮರಿ ಅಂತ ಮಾಡ್ತಾರೆ. ಈ ನಮ್ಮ ಜನರಿಗೆ ಅದರಲ್ಲಿ ಸಿಕ್ಕಾಪಟ್ಟೆ ಲಾಭ ಐತೆ. ಲಾಭ ಅನ್ನೋದಕ್ಕಿಂತ ನಾನು ಹೇಳಿದ್ನಲ್ಲ, 5 ಮರಿ 6 ಮರಿ ಸುಮ್ಮನೆ ಇರ್ಲಿ ಅಂತ ಸಾಕೊಂಡಿರ್ತಾರಲ್ಲ, ಆ ಥರ ಸಾಕ್ತಿದ್ರೆ ಅದಕ್ಕೇನು ಫರ್ಕ್ ಬೀಳಂಗಿಲ್ಲ, ಅವ್ರಿಗೆ ಖರ್ಚು ಬೀಳಂಗಿಲ್ಲ, ಆಮೇಲೆ ಎಫೆಕ್ಟ್ ಆಗಂಗಿಲ್ಲ, ಆಮೇಲೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಹೀಗಾಗಿ ಅದು ಒಂಥರ ಈಸಿ ಅನ್ಸುತ್ತೆ. ಈಗ ಜಾಸ್ತಿ ಮರಿ ಸಾಕಿದಾಗ ಅವ್ರಿಗೆ ಪಾಪ ಗೊತ್ತಿರಲ್ಲ, ಈ ಇಷ್ಟು ಮರಿ ಸಾಕಿದ್ರಲ್ಲ ವೇಸ್ಟ್ ಅಂತ ಅವ್ರಿಗೆ ಒಂದು ಭಾವನೆ. ಜನರು ಹೆಂಗಂದ್ರೆ, ಅಷ್ಟೇ ಸಾಕಿದ್ರೆ ಸುಮ್ಮನೆ ಒಂದು 10 ಸಾಕ್ಬೇಕಿಲ್ಲ, 15 ಸಾಕ್ಬೇಕಿಲ್ಲ ಅಂತಾರೆ. ಫಸ್ಟ್ ಆಫ್ ಆಲ್ ಅವ್ರು ಸಾಕಿರೋದಿಲ್ಲ, ಅವ್ರಂತೂ ಮರಿ ಸಾಕಿರಲ್ಲ. ಫಸ್ಟ್ ಆಫ್ ಆಲ್ ಇಷ್ಟೆಲ್ಲ ಯಾಕೆ ಸಾಕಿದೆ, ಒಂದು 10-20 ಸಾಕ್ಬೇಕಿಲ್ಲ, ಅವ್ರು ಸಾಕಿರಲ್ಲ ಮರಿ, ಮತ್ತೆ ಹೇಳೋದು ಮಂದಿಗೆ. ಹಾಗಾಗಿ ಕೇಳ್ತಾರೆ, ಏನು ತಲೆ ಕೆಡಿಸೋಂಗಿಲ್ಲ. ಎವರೇಜ್ ಆಗಿ ಒಂದು ಮರಿಯಿಂದ 4, ಎವರೇಜ್ ಆಗಿ ಫಸ್ಟಿಂದ ಹೇಳ್ತೀನಿ, ನೀವು ಒಂದು ಮರಿ ಒಂದು 5 ತಿಂಗಳು ಸಾಕಿದ್ರೆ 3,000 ಉಳಿಬೋದು, 3,500 ಉಳಿಬೋದು, 4,000 ಉಳಿಬೋದು, 4,500 ಉಳಿಬೋದು, 5,000 ಉಳಿಬೋದು. ಮಿನಿಮಮ್ ಇನ್ಕಮ್ 3,000 ಅಂತ ಇದೆ ಇರುತ್ತೆ ಒಂದು ಮರಿ ಹಿಂದ್ಗಡೆ. ನೀವು ಅದ್ರ ಮೇಲೆ ಲೆಕ್ಕ ಹಾಕಿ, ಹೆಂಗ್ ಲೆಕ್ಕ ಹಾಕಿ ಅಂತ ಲೆಕ್ಕ ಹಾಕಿ, ಅದನ್ನ ನಾನು ಏನು ಹೇಳಲ್ಲ. ಆಲ್ಮೋಸ್ಟ್ ಆಲ್ ಇಲ್ಲಿ ನಮ್ಮ ಜನರು ಏನ್ ಕೇಳ್ತಾರೆ ಅಂದ್ರೆ, ನಾವು ಏನ್ ಹೇಳ್ತೀವಿ ಅನ್ನೋದಕ್ಕಿಂತ ಲಾಭ ನಷ್ಟ ಕೇಳ್ತಾರೆ. ಪಾಪ ರೈತರಿಗೆ ಪೇಷನ್ಸಿ ಇಲ್ಲ. ಈಗ ನಾನು ಒಂದು 10 ನಿಮಿಷ ವಿಡಿಯೋ ಅಲ್ಲ, ನಾನು 30 ನಿಮಿಷ ವಿಡಿಯೋ ಮಾಡಿದ್ರೆ ವೇಸ್ಟ್. ಯಾವಾಗ ಹೇಳ್ತಾರೆ, ಯಾವಾಗ ಫಸ್ಟ್ ಲಾಭ ಏನು ನಷ್ಟ ಏನು, ಲಾಭ ಏನು ನಷ್ಟ ಏನು. ಜನರಿಗೆ ಪೇಷನ್ಸ್ ಅನ್ನೋದೇ ಇಲ್ಲ. ಬರ್ತಾರೆ ಟಕ್ ಅಂತ ಯೂಟ್ಯೂಬ್ ಓಪನ್ ಮಾಡ್ತಾರೆ, ನೋಡ್ತಾರೆ, ಅಲ್ಲಿ ಮೇಲ್ಗಡೆ ಹಾಕಿರ್ಬೇಕು ನಾವು ಇಷ್ಟು ಲಾಭ ಇಷ್ಟು ನಷ್ಟ, ಇಷ್ಟು ಒಂದು 20 ಲಕ್ಷ ಅಂತ ಹಾಕಿರ್ಬೇಕು, 20 ಲಕ್ಷ ಏನಿದೆ ನೋಡ್ಬೇಡ ಪಟ ಪಟ ಅಂತ. ಅಷ್ಟೊಂದು ತಾಳ್ಮೆನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಅಷ್ಟೊಂದು ಪೇಷನ್ಸಿ ಇಲ್ಲ ಯುವಕರ ಹತ್ರ, ಅಷ್ಟೊಂದು ನಾವು ಮುಂದಾಲೋಚನೆ ಮೇಲೆ ಹೋಗ್ತಾ ಇದ್ದೀವಿ. ಹಿಂಗಾಗಿ ನಮಗೂ ಅನ್ಸಿದ್ದು ಏನಪ್ಪ ಅಂತಂದ್ರೆ, patience is most important for the life ಅಂತ ಹೇಳ್ಬೋದು. ಯಾಕಂತಂದ್ರೆ ತಾಳ್ಮೆನ ಕಳ್ಕೊಳಕ್ ಹೋಗ್ಬಾರ್ದು. ತಾಳ್ಮೆ ಅನ್ನೋದು ಒಂದು ಆಯುಧ ಇದ್ದಂಗೆ ಯಾರೇ ಆಗಲಿ. ಈಗ ಸಡನ್ ಆಗಿ ಏನ್ ಮಾಡ್ಬಿಡ್ತೇವೆ, ಸ್ಟೂಡೆಂಟ್ಸ್ ಆಗಿರ್ಲಿ ಮತ್ತೆ PUC degree ಅಲ್ಲಿ ಅವೆಲ್ಲ ಒಂಥರ ಎನರ್ಜೆಟಿಕ್ಸ್ ಪೀಪಲ್ಸ್ ಇದ್ದಂಗೆ ಅವರೆಲ್ಲ ಏನ್ ಮಾಡ್ಬಿಡ್ತಾರೆ, ಬೆಳಕರದಲ್ಲೇ ಶ್ರೀಮಂತರಾಗಬೇಕು, ಇಲ್ಲ ಬರೋ ನೆಕ್ಸ್ಟ್ ಇಯರ್ ಅಲ್ಲೇ ಶ್ರೀಮಂತರಾಗಿರ್ಬೇಕು ಅನ್ನೋ ಥಿಂಕಲ್ಲಿ ಇರ್ತಾರೆ ಅವರು. ಅಂಥವ್ರಿಗೆ ಏನ್ ಹೇಳ್ತೀನಪ್ಪ ಅಂದ್ರೆ, ಕೂಲಾಗಿ ಹ್ಯಾಂಡಲ್ ಮಾಡಿ, ಕೂಲಾಗಿ ವಿಚಾರ ಮಾಡಿ ಅಲ್ವಾ.